ನಮಸ್ತೆ, ಎಸ್ ಸರ್ಕಾರ ನ್ಯೂಸ್ ವಾಹಿನಿಗೆ ಸ್ವಾಗತ. ಈಗ ಸಿಬಿಐ ಏಜೆನ್ಸಿಗೆ ಬೆಲೆ ಕಳೆದುಕೊಂಡಿದೆ. ಸಿಬಿಐ ಎಸ್ಐಟಿ ಕೊಟ್ಟರು ಯಾರೇ ಆಗಲಿ ಶಿಕ್ಷೆಯಾಗಲಿ, ಮಾಣಿಪ್ಪಾಡಿ ವಿಚಾರವನ್ನ ಸಿಬಿಐಗೆ ವಹಿಸಿ ಎಂದಿದ್ದ ಬಿವೈ ವಿಜಯೇಂದ್ರಗೆ ಸಚಿವ ಮಧು ಬಂಗಾರಪ್ಪ ಟಾಂಗ್ ಕೊಟ್ಟಿದ್ದಾರೆ. ಬೆಳಗಾವಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಮಾಧ್ಯಮಗಳ ಜೊತೆ ಮಾತನಾಡಿದ್ದು, ಸದನದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ನಡೆಸಲಾಗಿದೆ. ವಿಧಾನಸಭೆ ಹಾಗೂ ಪರಿಷತ್ನಲ್ಲಿ ಚರ್ಚೆ ನಡೀತಾ ಇದೆ. ಸದನವನ್ನ ಒಳ್ಳೆಯ ರೀತಿಯಲ್ಲಿ ಸ್ಪೀಕರ್ ನಡೆಸಿದ್ದಾರೆ. ಸದನ ಇಡೀ ರಾತ್ರಿ ನಡೀತಾ ಇರೋದು ಸಂತಸದ ವಿಷಯ. ಬಿಜೆಪಿಯವರ ಹಣೆ ಬರಹಕ್ಕೆ ಸ್ವಂತ ಶಕ್ತಿಯಿಂದ ರಾಜ್ಯ ಆಳಿಲ್ಲ. ಆಪರೇಷನ್ ಕಮಲದಿಂದ ಬಿಜೆಪಿ ದುಷ್ಟ ಸಂಸ್ಕೃತಿ ತಂದಿದೆ ಎಂದು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ ಮಧು ಬಂಗಾರಪ್ಪ, ಮಹಾರಾಷ್ಟ್ರದ ಕನ್ನಡ ಶಾಲೆಗಳಿಗೆ ಸರ್ಕಾರದ ಭಾಗ್ಯಗಳ ವಿಸ್ತರಿಸುವ ಬಗ್ಗೆ ಚಿಂತನೆ ನಡೆದಿದೆ ಎಂದಿದ್ದಾರೆ.
ಮೋಡಿ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ಏನ್ ಹೇಳ್ತೀರಾ ಸರ್ ಇದಕ್ಕೆ? ಸಿ ಬಿ I ಕೊಡ್ತೀರಾ?
ಆ ಏಜೆನ್ಸಿಲಿ ವ್ಯಾಲ್ಯೂನ ಕಳ್ಕೊಂಬಿಟ್ಟಾರಲ್ರಿ. ಅವರಿಗೆ ಕರ ಕರೆಕ್ಟಾಗಿ ಅಡ್ಜಸ್ಟ್ಮೆಂಟಿಗೆ ಸರಿ ಇತ್ತದು ಸಿ ಬಿ ಐ ವಿಜೇಂದ್ರ ಅವರಿಗೆ. ಅದಕ್ಕೆ ಅಲ್ಲಿ ಕೊಡ್ರಿ ಅಂತಾರೆ, ಮತ್ತೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಎಲ್ಲದವ್ರು ಕೇಳ್ತಾ ಇರ್ತಾರೆ. ಕಾಂಗ್ರೆಸ್ ಅದ ಕೇಳ್ತಾ ಇದ್ರ ಸಿ ಬಿ ಐ ಬೇಡ ಅನ್ನೋರು ಇವರೇ. ನೋಡಿ, ಈ ಚರ್ಚೆ ಎಲ್ಲ ಉಪಯೋಗ ಆಗಲ್ಲ. ನಿನ್ನೆ ನೀವು ಪ್ರಶ್ನೆ ಕೇಳಿದ್ರಿ ಇಲ್ಲೇ ನನಗೆ ಟ್ವೆಂಟಿ ಫೋರ್ ಅವರ್ಸ್ ಬ್ಯಾಕ್, ಏನು ಸರ್ ಇಲ್ಲಿಂದ ಬಂದಿದ್ರಿ ಬೆಳಗಾಂ ಚರ್ಚೆ ಇಲ್ಲ ಅಂತ. ಶುರುವಾಗಿದೆ, ಅದಕ್ಕೆ ಉತ್ತರ ಕೊಡೋಕ್ಕೆ ಸರ್ಕಾರ ಬದ್ಧವಾಗಿರ್ತದೆ. ಈ ಕಡೆ ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಎಲ್ಲರೂ ಮಾತಾಡಬೇಕು, ಇವತ್ತು ಮಾತಾಡ್ತಾರೆ, ನಾಳೆನೂ ಮಾತಾಡ್ತಾರೆ. ತಳಮನೆಯಲ್ಲೂ ಕೂಡ ಅದು ಸ್ವಲ್ಪ ಹೆಚ್ಚು ಚರ್ಚೆ ಆಗಬೇಕು ಅಂತ ಮೇಲ್ಮನೆಯಲ್ಲಿ. ಯಾಕೆ ನಾನು ನಿನ್ನೆ ಇಡೀ ದಿವಸ ಮೇಲ್ಮನೆಯಲ್ಲಿದ್ದೆ, ಸ್ವಲ್ಪ ನನ್ನ ಇಲಾಖೆದು ಕೂಡ ಸುಮಾರಷ್ಟು ಪ್ರಶ್ನೆಗಳೆಲ್ಲ ಇದ್ದವು. ಚೆನ್ನಾಗಾಗಿದೆ ಚರ್ಚೆ ಆಗೋದಕ್ಕೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಈ ಕಡೆ ಜನರಿಗೆ ನಾವು ಕಾನ್ಫಿಡೆನ್ಸ್ ಕೊಡಲಿಲ್ಲ ಅಂದರೆ ನಾಳೆ ದಿವಸ ಯಾಕೆ ಸುವರ್ಣಸೌಧಕ್ಕೆ ನಾವು ಬರಬೇಕು ಅನ್ನೋದು ಬಂದ್ಬಿಡುತ್ತೆ. ಭಾಳ ಸ್ಪೀಕರ್ ಅವರು ಭಾಳ ಅದು ಜವಾಬ್ದಾರಿಯುತವಾಗಿ ಅವ್ರು ತಗೊಂಡಿದ್ದಾರೆ. ಅದಕ್ಕೆ ಅವರಿಗೆ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಚರ್ಚೆ ಮೂಲಕ ಅನುಷ್ಠಾನ ಆಗೋದನ್ನ ನಮ್ಮ ಸರ್ಕಾರದಿಂದ ನಾವು ಗ್ಯಾರಂಟಿ ಕೊಡ್ತೀವಿ.
ರಾತ್ರಿ ಒಂದು ಗಂಟೆವರೆಗೂ ಕೂಡ ಚರ್ಚೆ ಆಯ್ತು.
ಅಲ್ಲ, ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ಈಗ ಇಲ್ಲಿ ಬಂದು ನೀವು ಅನಿವಾರ್ಯವಾಗಿ ಅಲ್ಲಿವರೆಗೂ ಮಾಡಲಿಲ್ಲ ಅಂದರೆ ಒಂದು ಕಾನ್ಫಿಡೆನ್ಸ್ ಬಿಲ್ಡಪ್ ಆಗ್ತದೆ. ಇದು ಒಳ್ಳೇದಿದು ವಿರೋಧ ಪಕ್ಷದವ್ರಿಗೆ, ನಮಗೆ ಎಲ್ಲರಿಗೂ ಕೂಡ. ಈ ಕಡೆ ಭಾಗದ ಜನರು ಇಷ್ಟೊಂದು ಸಂಪೂರ್ಣವಾಗಿ ಸರ್ಕಾರನೇ ಇಲ್ಲಿ ಬಂದು ಬೆಳಗಾಮಲ್ಲಿ ಇದೆ ಅಂತ ಹೇಳಿದರೆ ಒಂದು ವಿಶ್ವಾಸದ ಒಂದು ದಿನ.